ಮಂಗಳೂರು ಕಡೆ ಪತ್ರೊಡೆ ಅಂದರೆ ಎಲ್ಲರ ಒಂದು ಫೇವರೇಟ್ ಫುಡ್ ಅಂತಲೇ ಹೇಳ್ಬೋದು. ಇದನ್ನು ಕೆಲವರು ಮಳೆಗಾಲದಲ್ಲಿ ಆಷಾಢ ಮಾಸದಲ್ಲಿ ಮಾತ್ರ ಮಾಡುವವರಿದ್ದಾರೆ, ಹಾಗೆ ವರ್ಷ ಪೂರ್ತಿ ಕೂಡ ಮಾಡುವವರು ಇದ್ದಾರೆ. ಈ ಕೆಲವೊಂದು ಕೆಸುವನ್ನು ವರ್ಷ ಪೂರ್ತಿ ಇದು ಇರ್ತದೆ ಅಂಥ ಕೆಸುವನ್ನು ಬಳಸಿಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ತರಹದ ಕೆಸು ಎಲ್ಲ ಇದ್ದರೆ ಯಾವಾಗ ಬೇಕಾದರೂ ಪತ್ರೊಡೆನ ಮಾಡ್ಕೊಳ್ಬೋದು. ಇದು ನೋಡಿ ಕಪ್ಪು ಕೆಸು, ಪಚ್ಚಡಿ ಕೆಸು, ಚಲ್ಲಿ ಕೆಸು, ಅರ್ಕಂಜಿ ಮಾರಂತೆಲ್ಲ ಹೇಳ್ತಾರೆ ಇದಕ್ಕೆ. ಇದರ ಕಾಂಡ ಆಗಿರ್ಬೋದು, ಗೆಡ್ಡೆ ಆಗಿರ್ಬೋದು, ಎಲೆ ಆಗಿರ್ಬೋದು, ಎಲ್ಲವನ್ನು ಕೂಡ ಅಡುಗೆಯಲ್ಲಿ ಬಳಸುವಂಥದ್ದು. ಯಾವುದು ಕೂಡ ಈ ಕೆಸುವಿನಲ್ಲಿ ವೇಸ್ಟ್ ಅಂತ ಇಲ್ಲವೇ ಇಲ್ಲ. ತುಂಬ ರುಚಿಯಾಗಿ ಕೂಡ ಇರ್ತದೆ ಇದರ ಅಡುಗೆಗಳು. ಹಾಗೆ ಈ ಎಲೆಯ ಪತ್ರೊಡೆ ಅಂತೂ ತುಂಬ ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ಯಾಕಂದರೆ ಎಲೆ ಸ್ವಲ್ಪ ದಪ್ಪ ಇರ್ತದೆ, ಹಾಗಾಗಿ ಇದರಲ್ಲಿ ಉಪ್ಕರಿ ಮಾಡಲಿಕ್ಕೆ ಅಂತೂ ಹೇಳಿ ಮಾಡಿಸಿದ ಒಂದು ಪತ್ರೊಡೆ ಎಲೆ ಅಂತಲೇ ಹೇಳ್ಬೋದು ಇದು. ನಾನಿಲ್ಲಿ ನಾಲ್ಕು ಎಲೆ ತಗೊಳ್ತೇನೆ. ಕಾಲು ಕೆ ಜಿ ಅಕ್ಕಿಗೆ ಒಂದು ಕಪ್, ಒಂದು ಪಾವು ಅಕ್ಕಿಗೆ ನಾಲ್ಕು ಎಲೆ ತಗೊಳ್ತೇನೆ. ಇದೇ ತುಂಬ ದೊಡ್ಡದಾಗ್ತದೆ. ಈ ಒಂದು ಕಾಲು ಕೆ ಜಿ ಅಕ್ಕಿಗೆ ಇದು ತುಂಬ ದೊಡ್ಡದ ಸೈಜ್ ಇದಾದರೆ, ಅಂದರೆ ತುಂಬ ದೊಡ್ಡದಾದರೆ ಎರಡು ಎಲೆ ಸಾಕಾಗ್ತದೆ, ಇಲ್ಲಾಂದರೆ ಒಂದು ಮೂರಿಂದ ನಾಲ್ಕು ಎಲೆ. ಅದು ನೀವು ಸ್ವಲ್ಪ ದೊಡ್ಡ ಚಿಕ್ಕದೆಲ್ಲ ಇರ್ತದಲ್ವ, ಹಾಗಾಗಿ ಕರೆಕ್ಟಾಗಿ ಹೇಳಲಿಕ್ಕಾಗಲಿಕ್ಕಿಲ್ಲ, ಆದರೂ ಒಂದು ನಾಲ್ಕು ಎಲೆ ಲೆಕ್ಕ ಹಿಡಿಬೋದು ಕಾಲು ಕೆ ಜಿ ಅಕ್ಕಿಗೆ. ದೊಡ್ಡದಾದರೆ ಎರಡು ಎಲೆ. ಇದರ ನೋಡಿ, ಇದರ ಕಾಲನ್ನು ಕೂಡ ಕಟ್ ಮಾಡ್ಕೊಂಡಿದ್ದೇನೆ, ಕಾಂಡವನ್ನು ಕೂಡ. ಇದರಿಂದ ಕೂಡ ಏನಾದರೂ ಮೇಲೋಗರ ಎಲ್ಲ ಮಾಡ್ಬೋದು ಅಂತ. ಈಗ ಇದಕ್ಕೆ ಮಸಾಲೆ ಹಚ್ಚಲಿಕ್ಕೆ ಬೇಕಾಗಿ ಒಂದು ಕಪ್ ಬೆಳ್ತಿಗೆ ಅಕ್ಕಿ, ಒಂದು ಪಾವು, ಇದು ನಾಲ್ಕು ಗಂಟೆ ನೆನೆಸಿ ಇಟ್ಟಿದ್ದೆ. ನಂತರ ಒಂದು ದೊಡ್ಡ ಚಮಚ ಉದ್ದಿನಬೇಳೆ, ಒಂದು ದೊಡ್ಡ ಚಮಚ ಕಡಲೆಬೇಳೆ, ಎರಡೂ ಕೂಡ ನಾಲ್ಕು ಗಂಟೆ ನೆನೆಸಿ ಇಟ್ಟಂಥದ್ದು. ಇನ್ನು ಒಂದು ಟೀ ಚಮಚ ಮೆಂತೆ, ಇದು ಕೂಡ ನಾಲ್ಕು ಗಂಟೆ ನೆನೆಸಿರುವುದು, ಇದನ್ನು ನೀರು ಸಮೇತ ಹಾಕಿದ್ದೇನೆ. ಎರಡು ಗುಂಟೂರು ಮೆಣಸು, ಮೂರು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ, ಆರು ಎಸಳು ಬೆಳ್ಳುಳ್ಳಿ, ಒಂದು ಟೀ ಚಮಚ ಜೀರಿಗೆ, ಎರಡು ದೊಡ್ಡ ಚಮಚ ಕೊತ್ತಂಬರಿ. ಎಲ್ಲ ಹಸಿ ಹಾಕಿರೋದು, ಯಾವುದು ಹುರಿದಿಲ್ಲ. ರುಬ್ಬಲಿಕ್ಕೆ ಬೇಕಾಗುವಷ್ಟು ನೀರು, ಒಂದು ಟೀ ಚಮಚ ಉಪ್ಪು, ಕಾಲು ಟೀ ಚಮಚ ಅರಶಿನ ಪುಡಿ, ಕಾಲು ಕಪ್ ಬೆಲ್ಲ, ಇದು ಆಪ್ಷನಲ್. ಇನ್ನು ಅರ್ಧ ನಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ಇದು ಕಡ್ಡಾಯವಾಗಿ ಹಾಕಲೇಬೇಕು. ಇದನ್ನು ಗಟ್ಟಿಯಾಗಿ ಚಿರೋಟಿ ರವೆಯ ಹದಕ್ಕೆ ರುಬ್ಕೊಳ್ಬೇಕು. ತುಂಬ ತರಿ ಬೇಡ, ನಮಗೆ ಕೈಗೆ ಮುಟ್ಟುವಾಗ ಸಿಗ್ತದೇ ಇಲ್ಲ, ಆ ಹದಕ್ಕೆ ರುಬ್ಕೊಂಡ್ರೆ ಆಯಿತು. ಇವಾಗಿಲ್ಲಿ ಹಿಟ್ಟು ನೋಡಿ ಯಾವ ಹದದಲ್ಲಿ ಉಂಟು ಅಂತ. ಇದಕ್ಕಿಂತ ತೆಳ್ಳಗೆ ಮಾಡಬೇಡಿ. ತೆಳ್ಳಗೆ ಮಾಡಿ ಮಾಡುವ ವಿಧಾನ ಇನ್ನೊಂದು ಉಂಟು, ಅದಕ್ಕೆ ಎಲೆ ತುಂಬ ಜಾಸ್ತಿ ಬೇಕಾಗ್ತದೆ. ನೋಡಿ, ಇಲ್ಲಿ ನಾಲ್ಕು ಎಲೆ ತಗೊಂಡಿದ್ದೇನೆ. ಇದನ್ನೀಗ ತೊಳ್ಕೊಂಡೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ತೊಳೆದು ಅದನ್ನು ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೀಟಾಗಿ ಇದನ್ನು ತೊಳೆದು ಬಟ್ಟೆಯಿಂದೆಲ್ಲ ಒರೆಸಿಕೊಳ್ಬೇಕು. ಇನ್ನು ಇದರ ಮೇಲಿನ ಈ ನಾರನ್ನು ತೆಗೊಳ್ಬೇಕು, ಇಲ್ಲಾಂದರೆ ಇದು ಮಸಾಲೆ ಹಚ್ಚಿ ನಮಗೆ ಇದನ್ನು ರೌಂಡ್ ಫೋಲ್ಡ್ ಮಾಡಲಿಕ್ಕೆ ಉಂಟು, ಆಗ ಎಲೆ ಹರಿದು ಹೋಗ್ತದೆ. ಅದಕ್ಕೆ ಬೇಕಾಗಿ ಈ ನಾರನ್ನು ಈ ತರಹ ತೆಗೊಳ್ಬೇಕು. ನೋಡಿ, ನೀವು ಒಂದು ವೇಳೆ ನಾರನ್ನು ತೆಗೆಯುವಾಗ ಎಲೆ ಹರಿದೋಯ್ತು ಅಂದರೂ ಪರವಾಗಿಲ್ಲ, ಏನೂ ಆಗೋದಿಲ್ಲ, ಮತ್ತೆ ಹಚ್ಚಿಕೊಳ್ಬೋದು. ತುಂಡು ತುಂಡು ಎಲೆಯನ್ನೆಲ್ಲ ಇದರ ಮೇಲೆ ಮೇಲೆ ಇಟ್ಟು ಅಡ್ಜಸ್ಟ್ ಮಾಡಿಕೊಂಡು ಹಚ್ಚಲಿಕ್ಕೆ ಆಗ್ತದೆ. ನಾನಿಲ್ಲಿ ನಿಮಗೆ ತೋರಿಸಲಿಕ್ಕೆ ಬೇಕಾಗಿ ಸ್ವಲ್ಪ ನೀಟಾಗಿ ಇದು ಎಲೆ ಹರಿದು ಹೋಗದ ರೀತಿಯಲ್ಲಿ, ಮತ್ತು ಇದು ಸ್ವಲ್ಪ ದೊಡ್ಡ ಎಲೆ ಅಲ್ವಾ, ಇದನ್ನ ಕೆಳಗೆ ಇಡಲಿಕ್ಕೆ ಕೂಡ ಒಳ್ಳೆಯದು. ಈ ದೊಡ್ಡ ಸೈಜ್ ಎಲೆಯನ್ನು ಕೆಳಗೆ ಇಟ್ಟು ಇದ್ರ ಮತ್ತೆ ಮೇ ಚಿಕ್ಕ ಚಿಕ್ಕ ಎಲೆಯನ್ನೆಲ್ಲ ಮೇಲೆ ಮೇಲೆ ಇಟ್ಟು ಕೂಡ ಫೋಲ್ಡ್ ಮಾಡಲಿಕ್ಕೆ ಕೂಡ ಸುಲಭ ಅಲ್ಲ, ಹಾಗಾಗಿ ನಿಧಾನಕ್ಕೆ ತೆಗೆದು ತೋರಿಸ್ತಾ ಇದ್ದೇನೆ ನೋಡಿ. ಈ ತರಹ ಎಲೆಯನ್ನು ನಾರನ್ನು ತೆಗಿಬೇಕು. ಮತ್ತು ಈ ಎಲೆ ಉಂಟಲ್ವ, ಇದನ್ನು ನಾವು ಕಟ್ ಮಾಡಿ ತುಂಬ ಹೊತ್ತು ಇಡಬೇಕು ಹಾಗೆಲ್ಲ ಏನೂ ಇಲ್ಲ. ಈ ಕೆಸು ತುಂಬ ಕಡಿಮೆ ತುರಿಸುವುದು, ತಕ್ಷಣಕ್ಕೆ ಕೊಯ್ದು ಪತ್ರೊಡೆ ಮಾಡ್ಬೋದು ಇದರಿಂದ. ಬೇರೆ ಕೆಸುವೆಲ್ಲ ಆದರೆ ಸ್ವಲ್ಪ ತುರಿಕೆ ಜಾಸ್ತಿ ಇರ್ತದೆ, ಈ ಕೆಸು ಹಾಗೆ ಅಲ್ಲ. ಈಗ ರುಬ್ಬಿದ ಈ ಮಸಾಲೆ ಹಿಟ್ಟು ಉಂಟಲ್ವ, ಅದನ್ನು ಎಲೆಯ ಮೇಲೆ ಹಾಕಿ ತೆಳುವಾಗಿ ಇದನ್ನು ಈ ತರಹ ಸ್ಪ್ರೆಡ್ ಮಾಡಿಕೊಳ್ಬೇಕು, ಪೂರ್ತಿ ಎಲೆಗೆ ಹಚ್ಚಿಕೊಳ್ಬೇಕು. ಇದೇ ತರಹ ಇನ್ನು ಈ ಎಲೆಗೆ ಪೂರ್ತಿ ಹಚ್ಚಿ ಆದ ಮೇಲೆ ಇದರ ಮೇಲೆ ಇನ್ನೊಂದು ಎಲೆ ಇಡೋದು, ಹಾಗೆ ಅದೇ ತರಹ ಮೇಲೆ ಮೇಲೆ ಎಲೆ ಇಟ್ಟು ಒಂದು ಫೋಲ್ಡ್ ಮಾಡಲಿಕ್ಕೆ ಎಷ್ಟು ಸುಲಭಕ್ಕೆ ಆಗಲಿಕ್ಕೆ ಎಷ್ಟು ಎಲೆ ಇಡಬೇಕಾಗ್ತದೆ ಅಷ್ಟು ಇಟ್ಟರೆ ಸಾಕು. ನಾನಿಲ್ಲಿ ಒಂದು ನಾಲ್ಕು ಎಲೆ ಇಟ್ಟು ಫೋಲ್ಡ್ ಮಾಡ್ತಾ ಇದ್ದೇನೆ, ನನಗೆ ಅಷ್ಟೇ ಬೇಕಾದ್ದು ಕೂಡ. ಒಂದು ನಾಲ್ಕೈದು ಎಲೆ ಎಲ್ಲ ಇಟ್ಟು ಫೋಲ್ಡ್ ಮಾಡಿಕೊಳ್ಬೋದು. ಮೇಲೆ ಮೇಲೆ ಎಲೆಯನ್ನಿಟ್ಟು ಈ ತರಹ ಮಸಾಲೆ ಹಚ್ಚಿ ರೆಡಿ ಮಾಡಿಕೊಂಡ್ರೆ ಆಯಿತು. ಈ ಉಪ್ಕರಿ ಉಂಟಲ್ವ, ಅದು ತುಂಬ ರುಚಿ ಆಯಿತಾ ಪತ್ರೊಡೆಯಲ್ಲಿ. ಕೆಲವರಿಗಂತೂ ಮಸಾಲೆ ರುಬ್ಬಿ ಹಾಕಿದ್ರೇ ಇಷ್ಟ ಆಗ್ತದೆ, ನನಗಂತೂ ಪತ್ರೊಡೆ ಉಪ್ಕರಿ ಅಂದರೆ ತುಂಬಾ ಇಷ್ಟ. ನಾನು ಯಾವ ಕೆಸು ಸಿಕ್ಕಿದರೆ ಕೂಡ ಹೆಚ್ಚಾಗಿ ಮಾಡೋದು ಉಪ್ಕರಿಯೇ. ಮಸಾಲೆ ಮಸಾಲೆ ಕೂಡ ಇಷ್ಟನೇ, ಆದರೆ ಈ ಉಪ್ಕರಿಗೆ ಕಂಪೇರ್ ಮಾಡಿದರೆ ಉಪ್ಕರಿ ತುಂಬ ಇಷ್ಟ ಆಗೋದು. ಮಸಾಲೆ ಪತ್ರೊಡೆ ಮಾಡಿದರೆ ನಮ್ಮ ಮಂಗಳೂರು ಕಡೆ ಊಟಕ್ಕೆ ಕೂಡ ನಾವು ಅದನ್ನು ಬಳಸ್ತೇವೆ. ಅಂದರೆ ಈಗ ರಾತ್ರಿ ಎಲ್ಲ ಮಾಡಿದರೆ ರಾತ್ರಿ ಊಟದ ಹೊತ್ತಿಗೆ ಆಯಿತು, breakfast ಇಗೇನೂ ಆಯಿತು. ಬೇ ಬೆಳಿಗ್ಗೆ ಮಾಡಿದರೆ ಬೆಳಿಗ್ಗೆಗೂ ಆಯಿತು, ಮಧ್ಯಾಹ್ನದ ಊಟಕ್ಕೆ ಕರಿ ಕೂಡ ಆಯಿತು, ಹಾಗೆ ಕೂಡ ನಾವು ಬಳಸ್ತೇವೆ ನೋಡಿ. ಇನ್ನು ಈ ತರಹ ಇನ್ನೊಂದು ಎಲೆಯನ್ನಿಟ್ಟು ಉಳಿದ ಹಿಟ್ಟನ್ನು ಹಾಕಿ ಮಸಾಲೆಯನ್ನು ಹಚ್ಚುವಂಥದ್ದು. ಸ್ವಲ್ಪ ತೆಳುವಾಗಿ ಹಚ್ಚಿಕೊಳ್ಳಿ. ಇನ್ನು ಇದೇ ಹಿಟ್ಟನ್ನು ಸ್ವಲ್ಪ ತೆಳ್ಳಗೆ ಮಾಡಿಕೊಂಡು ಎಲೆಯನ್ನು ಮುಳುಗಿಸಿ ಒಂದು ಎಲೆಯ ಮೇಲೆ ಒಂದು ಎಲೆ ಇಟ್ಟುಕೊಂಡು ಹೋಗುದು. ಕೆಳಬ ಕೆಳಬದಿಯಲ್ಲಿ ಒಂದು ಸ್ವಲ್ಪ ದೊಡ್ಡ ಎಲೆ ಇಡುದು, ಅದರ ಮೇಲೆ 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 ಹಾಗೆ ಇಟ್ಟುಕೊಂಡು ಹೋಗುದು. ಹಾಗೆ ಕೂಡ ಪತ್ರೊಡೆ ಮಾಡಲಿಕ್ಕೆ ಆಗ್ತದೆ. ಅದಕ್ಕೆ ಎಲೆ ತುಂಬ ಜಾಸ್ತಿ. ಈ ತರಹ ಸ್ವಲ್ಪ ದಪ್ಪಾಗಿ ಮಾಡಿಕೊಂಡ್ರೆ ಎಲೆ ಸ್ವಲ್ಪ ಕಡಿಮೆ ಸಾಕಾಗ್ತದೆ ನೋಡಿ ಹೀಗೆ. ಈಗ ಇಲ್ಲಿ ಮೂರು ಎಲೆ ಇಟ್ಟಿದ್ದೇನೆ. ನಂತರ ನಾನೀಗ ಫೋಲ್ಡ್ ಮಾಡುವಾಗ ನಿಮಗೆ ಮೂರು ಎಲೆ ಇಟ್ಟಾಗೆ ಕಾಣ್ತದೆ ನೋಡಿ, ಆದರೆ ನಾನು ಕೆಳಗೆಗೆ ಮತ್ತೊಂದು ಎಲೆಗೆ ಮಸಾಲೆ ಹಚ್ಚಿ ಈಗ ಹಚ್ಚಿರುವ ಈ ಮೂರು ಎಲೆಯನ್ನು ಕೂಡ ಅದರ ಮೇಲೆ ಇಟ್ಟು ಮತ್ತೆ ಫೋಲ್ಡ್ ಮಾಡಿಕೊಂಡಿರುವುದು. ಟೋಟಲ್ ನಾನು ಕಾಲು ಕೆ ಜಿಗೆ ನಾಲ್ಕು ಎಲೆ ಬಳಸಿಕೊಂಡಿದ್ದೇನೆ. ತುಂಬ ದೊಡ್ಡ ಸೈಜ್ ಎಲೆ ಆದರೆ ಇದೇ ತುಂಬ ದೊಡ್ಡದಾಗ್ತದೆ ಇದು. ಅದು ಈ ಕಾಲು ಕೆ ಜಿ ಅಕ್ಕಿಗೆ ಎರಡು ಸಾಕಾಗ್ತದೆ ನೋಡಿ. ಹೀಗೆ ಮಾಡಿ ಮತ್ತೆ ನಾನು ಇದಕ್ಕೆ ಒಂದು ಎಲೆ ಸೇರಿಸ್ಕೊಂಡಿದ್ದೇನೆ ಆಯಿತಾ. ಟೋಟಲ್ ನಾಲ್ಕು ಎಲೆ ಬಳಸಿಕೊಂಡಿದ್ದೇನೆ, ಯಾಕಂದರೆ ಅದು ಮತ್ತೆ ಒಂದೇ ಎಲೆ ಉಳೀತದೆ ಅಲ್ವಾ, ಒಂದು ಎಲೆಯಲ್ಲಿ ಕಡುಬು ಮಾಡೋದು ಬೇಡ ಅಂತ ನಾನದನ್ನು ಇದಕ್ಕೇ ಸೇರಿಸ್ಕೊಂಡಿದ್ದೇನೆ ನೋಡಿ. ಈಗ ಮಡಚಿ ಇದೇ ತರಹ ಎಲ್ಲ ಭಾಗಕ್ಕೆ ಕೂಡ ಹಸಿರು ಕಾಣುವಲ್ಲೆಲ್ಲ ಮಸಾಲೆಯನ್ನು ಹಚ್ಚಿಕೊಳ್ಬೇಕು. ಮಸಾಲೆಯನ್ನು ಹಚ್ಚಿಕೊಂಡು ರೌಂಡಾಗಿ ಮತ್ತೆ ಫೋಲ್ಡ್ ಮಾಡುವಂಥದ್ದು ನೋಡಿ ಹೀಗೆ. ಇದು ತವಾ ಫ್ರೈ ಎಲ್ಲ ಮಾಡುವಾಗ ನೀಟಾಗಿ ರೌಂಡಾಗಿದ್ದರೆ ಚಂದ ನೋಡಲಿಕ್ಕೆ. ನಾವು ಉಪ್ಕರಿಗೆ ಆಗುವ ಕಾರಣ ಇದನ್ನು ಕಟ್ ಮಾಡಿ ಮತ್ತೆ ಉಪ್ಕರಿಗೆ ನಾವು ಒಗ್ಗರಣೆ ಕೊಡೋದಲ್ವ, ಹಾಗಾಗಿ ಸ್ವಲ್ಪ ರೌಂಡ್ ಆಗದಿದ್ದರೂ ಕೂಡ ಏನೂ ಆಗೋದಿಲ್ಲ ನೋಡಿ. ಹೀಗೆ ಈಗ ನಾನು ಎಲ್ಲ ಕಡೆಗೆ ಮಸಾಲೆಯನ್ನು ಹಾಕ್ಕೊಂಡಿದ್ದೇನೆ.
ಇದನ್ನಿನ್ನು ಒಂದು ಪ್ಲೇಟಲ್ಲಿ ಇಟ್ಕೊಳ್ತೇನೆ. ಇಡ್ಲಿ ಪಾತ್ರೆಯಲ್ಲಿ ಈಗಾಗಲೇ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ. ಅದ ನಂತರ ಈ ಮಾಡಿದ ಕಡುಬನ್ನು, ಒಂದೇ ಕಡುಬು ಮಾಡ್ಕೊಂಡಿರೋದು ನೋಡಿ, ಈ ಕಡುಬನ್ನು ಇದಕ್ಕೆ ಇಟ್ಟು ದೊಡ್ಡ ಉರಿಯಲ್ಲಿ ಇದನ್ನೊಂದು ಮುಕ್ಕಾಲು ಗಂಟೆ ನಲವತ್ತೈದು ನಿಮಿಷ ಬೇಯಿಸ್ಕೊಳ್ಬೇಕು. ಈಗ ಇಲ್ಲಿ ಮುಕ್ಕಾಲು ಗಂಟೆ ಆಗಿದೆ, ಸ್ಟವ್ ಆಫ್ ಮಾಡ್ಕೊಂಡು ಇಟ್ಟಿದ್ದೇನೆ. ಇದೀಗ ತಣ್ಣಗಾಗಲಿ. ಬಿಸಿ ಬಿಸಿ ಇರುವಾಗ ಸ್ವಲ್ಪ ಅಂಟು ಥರ ಇರ್ಬೋದು. ಈಗ ನೋಡಿ, ಇದು ತಣ್ಣಗಾಗ್ತಾ ಬಂದಿದೆ. ಇದನ್ನಿನ್ನು ಕಟ್ ಮಾಡ್ಕೊಳ್ಳೋದು. ಇದನ್ನು ಹೀಗೆ ಕೂಡ ತಿನ್ಬೋದು. ಇದಕ್ಕೆ ಖಾರ, ಹುಳಿ, ಸಿಹಿ ಎಲ್ಲ ಹಾಕಿದೆ ಅಲ್ವಾ, ಹಾಗಾಗಿ ಇದನ್ನು ಹಾಗೆ ಕೂಡ ತಿನ್ಬೋದು. ಮಸಾಲೆಗೆ ಬೇಕಾದರೆ ರುಬ್ಬುವಾಗ ನೀವು ತೆಂಗಿನ ತುರಿ ಕೂಡ ಹಾಕ್ಬೋದು. ನಮ್ಮಲ್ಲಿ ರುಬ್ಬುವಾಗ ತೆಂಗಿನ ತುರಿ ಹಾಕುವ ರೂಢಿ ಇಲ್ಲ. ಅದು ನಾವು ಹಾಗೆಯೇ ತಿನ್ನಲಿಕ್ಕೆ ಅಥವಾ ತವಾ ಫ್ರೈ ಮಾಡಲಿಕ್ಕೆ ಬೇಕಾದರೆ ತೆಂಗಿನಕಾಯಿ ಹಾಕಿ ರುಬ್ಬಿ ಮಾಡ್ತೇವೆ. ನೋಡಿ, ಈಗ ಪತ್ರೊಡೆಯನ್ನು ಈ ತರಹ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಇನ್ನು ನಾವು ಉಪ್ಕರಿ ಮಾಡಲಿಕ್ಕೆ ಬಾಣಲೆಗೆ ಒಂದು ಅಥವಾ ಎರಡು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೇನೆ. ತೆಂಗಿನೆಣ್ಣೆ ಬಳಸಿರೋದು. ಒಂದು ಟೀ ಚಮಚ ಉದ್ದಿನಬೇಳೆ, ಒಂದು ಟೀ ಚಮಚ ಕಡಲೆಬೇಳೆ, ಒಂದು ಟೀ ಚಮಚ ಸಾಸಿವೆ, ಹಾಗೆ ಒಂದು ಕೆಂಪು ಮೆಣಸು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಸಾಸಿವೆ ಸಿಡಿತಾ ಬರುವಾಗ ಸ್ವಲ್ಪ ಕರಿಬೇವಿನ ಎಲೆ ಕೂಡ ಹಾಕ್ಕೊಂಡು ಸ್ವಲ್ಪ ಇದನ್ನು ಹುರ್ಕೊಳ್ಳಿ. ಈಗ ಇದಕ್ಕೆ ಮಾಡಿಟ್ಟಂತಹ ಎದುರು ನಾವು ಕಟ್ ಮಾಡಿಟ್ಟಿದ್ದೇವಲ್ವ ಆ ಒಂದು ಪತ್ರೊಡೆಯ ತುಂಡುಗಳನ್ನು ಹಾಕಬೇಕು. ಒಂದೂವರೆ ಕಪ್ನಷ್ಟು ತೆಂಗಿನ ತುರಿ, ಕಾಲು ಕಪ್ ಬೆಲ್ಲ ಹಾಕ್ಕೊಂಡಿದ್ದೇನೆ. ಸಣ್ಣ ಉರಿಯಲ್ಲಿಟ್ಟು ಇದನ್ನು ನಯವಾಗಿ ಮಗ್ಚಿಕೊಳ್ಬೇಕು. ಬೆಲ್ಲ ಹಾಕೋದು ಆಪ್ಷನಲ್, ನಮಗೆ ಸ್ವಲ್ಪ ಉಪ್ಕರಿ ಅಂದಾಗ ಸ್ವಲ್ಪ ಸ್ವೀಟಾಗಿ ಇದ್ರೇ ಇಷ್ಟ ಆಗೋದು. ಬೆಲ್ಲ ಸ್ವೀಟ್ ಜಾಸ್ತಿ ಬೇಕು ಅಂದವರು ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಅಥವಾ ತೀರ ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಈಗ ಸಣ್ಣ ಉರಿಯಲ್ಲಿಟ್ಟು ಎರಡು ನಿಮಿಷ ಬಿಸಿಯಾಗಲಿಕ್ಕೆ ಬಿಟ್ಟಿದ್ದೆ. ಮುಚ್ಚಳ ತೆಗೆದು ಮತ್ತೊಮ್ಮೆ ನಿಧಾನಕ್ಕೆ ಇದನ್ನು ಮಗ್ಚಿಕೊಳ್ತಾ ಇದ್ದೇನೆ. ಇಲ್ಲಿ ಈಗ ರುಚಿ ರುಚಿಯಾದ ಪತ್ರೊಡೆ ಉಪ್ಕರಿ ರೆಡಿಯಾಗಿದೆ. ಈ ವಿಧಾನದಲ್ಲಿ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಎಲೆ ಆಗಿರ್ಬೋದು ಅಥವಾ ನಾನು ಮಸಾಲೆ ಎಷ್ಟು ಬೇಕು, ಅಕ್ಕಿ ಎಲ್ಲದರ ಒಂದು ಅಳತೆಯನ್ನು ಸರಿಯಾದ ಒಂದು ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಒಂದು ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂದಿತ್ತು ಅಥವಾ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅದನ್ನೆಲ್ಲ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಒಳ್ಳೆಯ ಒಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.